ನಾನು ಈಗ ನಮ್ಮ ಕೃಷ್ಣ ಅವರಾಗ್ಲಿ ಪವನ್ ಅವರು, ನಾವು ಪರ್ಸನಲ್ ಆಗಿ ಫೇಸ್ ಮಾಡಿರೋ ಪ್ರಾಬ್ಲಮ್ ಈ ಸರ್ಕಾರದ ನಾವು ಕೇಳ್ಕೊಳ್ಳೋದು.
ಬರ್ತೀನಿ, ಕಾರ್ನಲ್ಲಿ ಇರಬೇಕು.
ಟೂ ತೌಸಂಡ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಅಲ್ಲಿ ವೆನಿಸಲ್ಲಿ ಕಾಂಪಿಟೇಷನ್ ನಡಿಬೇಕಾಗಿತ್ತು. ನಮ್ಮ ಇಲ್ಲಿ ಆಕ್ಚುಲಿ ಸಿಗ್ಬೇಕಾಗಿರೋದು ಎರಡು ವೀಸಾಸ್ ತುಂಬಾ ಟಫ್. ಒಂದು ಯು ಎಸ್, ಒಂದು ಶಂಗೈನ್ ವೀಸಾ ಅಂತೇಳಿ. ನಮ್ಗೆ ಶಂಗೈನ್ ವೀಸಾ ಬೇಕಾಗಿತ್ತು. ಅವಾಗ ಏನಾಯ್ತು, ಈ ಸರ್ಕಾರದ ಒಂದು ಸಪೋರ್ಟು ಇಲ್ಲ. ನಾವು ಡೈರೆಕ್ಟ್ ಆಗಿ ಬಾಂಬೆಗೆ ಹೋಗ್ಬೇಕಾಯ್ತು ಎಂಬಸಿಗೆ. ಎರಡು ಸಲ ಕರೆದವ್ರು, ಒಂದ್ಸಲಿನೂ ನಾವು ಬ್ಯಾಂಗ್ಳೂರಿಂದ ಬಂದಿವಿ, ಬಾಡಿ ಬಿಲ್ಡರ್ ಬಂದವನ್ ಅಂತೇಳಿ ಒಂದು ರೆಸ್ಪೆಕ್ಟ್ ಇಲ್ಲ. ಸ್ಟೇ ಇದ್ರ ಹತ್ರ ಗೇಟ್ ಹತ್ರ ನಿಲ್ಸಿದ್ರು. ಆಮೇಲೆ ಯಾವುದೇ ಕಾರಣಕ್ಕೂ ನಮ್ಗೆ ಅವತ್ತು ವೀಸಾ ಕೊಟ್ಟಿಲ್ಲ. ಅದು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ನಾವು ಸರ್ಕಾರ ಅದೇ ಕೇಳೋದು, ಒಬ್ಬ ಬಾ ಒಬ್ಬ ಬಾಡಿ ಬಿಲ್ಡರ್ ಬಾಡಿ ಪ್ರಿಪರೇಷನ್ ಮಾಡೋ ಒಂದರಿಂದ ಎರಡು ವರ್ಷ ಬೇಕೇ ಬೇಕಾಗುತ್ತೆ. ಫೈನಾನ್ಷಿಯಲ್ ಇಶ್ಯೂಸ್ ಇರುತ್ತೆ, ಒಂದು ಎರಡರಿಂದ ಮೂರು ಲಕ್ಷ ಖರ್ಚು ಮಾಡಿರ್ತಾನೆ. ಅದರಲ್ಲಿ ಸರ್ಕಾರ ಏನು ಸಪೋರ್ಟ್ ಮಾಡೋದ ಇಲ್ದಾಗ ನಮ್ಮ ವೀಸಾ ಕ್ಯಾನ್ಸಲ್ ಆದಾಗ ಅವ್ನು ತುಂಬಾ ಹರ್ಟ್ ಆಗಿರುತ್ತೆ. ಒಂದು ಈಗ ನಮ್ಮ ಸಿದ್ದು ಅವ್ರು ಮಾಡಿರೋ ಅಂದ್ರೆ ಇದನ್ನೆಲ್ಲ ದಾಟಿ ಫೈನಾನ್ಷಿಯಲ್ ಇಶ್ಯೂಸ್ ಆಗಲಿ, ಹೋಗಿ ಫ್ಲೈಟ್ ಚಾರ್ಜಸ್ ಆಗಲಿ, ವೀಸಾ ಇಲ್ದಿರೋದು ಇಲ್ಲಿ ಮಾಡ್ತಾ ಇರೋದು ಇಲ್ಲಿರುವಂಥ ಬಾಡಿ ಬಿಲ್ಡರ್ಗಳಿಗೆ ತುಂಬಾ ದೊಡ್ಡ ಆಪರ್ಚುನಿಟಿ. ಎರಡನೇದಾಗಿ ನಮ್ಮ ಬೆಂಗಳೂರು ಫೇಮಸ್ ಆಗಿರೋದು I T hub. ಎಲ್ಲ ಇಡೀ ವರ್ಲ್ಡ್ಗೆ ಗೊತ್ತು Bangalore is famous for I T hub. Next Bangalore is famous for body building ಅಂತ ನೇಮ್ ಬರಬೇಕು. ಅದು ನಿಮ್ಮ ಕಡೆಯಿಂದ ಮಾತ್ರ ಸಾಧ್ಯ ಅದು. ಆಮೇಲೆ ನಾನೀಗ ಮುನ್ ಈಗ ಹೇಳಿದ್ದಂಗೆ ಪ್ರೋಟೀನ್ ಇಂದ ಬಾಡಿ ಬಿಲ್ಡರ್ಗಳಿಂದ ಯಾವುದೇ ತರ ತೊಂದರೆ ಇಲ್ಲ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಅವರು ಇನ್ಸಿಡೆಂಟ್ ಆದಾಗ ಜಿಮ್ ಅವರು ತುಂಬಾ ತೊಂದರೆ ಸಿಕ್ ಆಗಿತ್ತು. ದಯವಿಟ್ಟು ಅದನ್ನ ನೆಗೆಟಿವ್ ಇಂದ ತೆಗೆದ ಪಾಸಿಟಿವ್ ತಗೊಂಡೋಗಿ. ಈಗ ನಿಮಗೆ ನೆಕ್ಸ್ಟ್ ನವೆಂಬರ್ ಬರೋದು ಗೊತ್ತಾಗುತ್ತೆ ಈ ಮಟ್ಟಕ್ಕೆ ಬಾಡಿ ಬಿಲ್ಡಿಂಗ್ ಬೆಳೆದಿದ್ಯಾ, ದೇಹ ದೇಹದಾಢ್ಯದಿಂದ ಇಷ್ಟು ಇಂಪಾರ್ಟೆನ್ಸ್ ಇದೆಯಾ ಅಂತ ನಿಮ್ಗೆಲ್ಲರಿಗೂ ರೀಚ್ ಆಗುತ್ತೆ. Thanks for ನಮ್ಮ ಸಿದ್ದುಗೆ.